Dharmasthala, Soujanya, SIT, Anamika ಈ ರೀತಿಯ ವಿಚಾರಗಳನ್ನು ನಾವು ಕಳೆದ 15-20 ದಿವಸಗಳಿಂದ ಭಾಳ ಕೇಳಿಸ್ತಾ ಇದ್ವಿ. ಒಂದು ದುರಂತದ ವಿಚಾರ ಅಂತಂದರೆ, ನಾವು ನಮ್ಮನ್ನು ಆಳ್ವಿಕೆ ಮಾಡಿ ಅಂಥೇಳಿ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಸರ್ಕಾರ, ನೀವು ಆ ಸರ್ಕಾರವನ್ನು ನಿಗಾ ವಹಿಸಿ ನೋಡ್ತಾ ಇದೆ ಅಂಥೇಳಿ ಹಿಂದೆ ಬಿಟ್ಟಿರ್ತಕ್ಕಂಥ ವಿರೋಧ ಪಕ್ಷ, ಇವೆರಡೂ ಕೂಡ ಈ ಜನಗಳ ಮುಂದೆ ನಡ್ಕೋತಾ ರೀತಿ ಇದೆಯಲ್ಲ, ಈ ರೀತಿಯನ್ನು ನೋಡಿ ಇಡೀ ದೇಶ ಗಹಗಹಿಸಿ ನಗ್ತಾ ಇದೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು 25 ಕೊಲೆ ಮಾಡಿದ್ದಾರೆ ಅನ್ನೋ ವಿಷಯ ಇದ್ದಕ್ಕಿದ್ದಂಗೆ ಮೊನ್ನೆ ಮುನ್ನೆಲೆ ಬಂದ್ಬಿಡ್ತು.
ಸತ್ಯಣ್ಣ ಎರಡೊಂಜಿಕೇನ್ವೆ 24 ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೆಂಡರತ, ಬಜರಂಗ ದಳನ್ನು ಬ್ಯಾನ್ ಮಲ್ಪ ಎಂದು ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೆಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು ಸತ್ಯಣ್ಣ ಇರ್ನೊಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರು.
ಇದೇನಪ್ಪ ಈ ಸಮಾಜವಾದಿ ಸಿದ್ದರಾಮಯ್ಯನವರು 25 ಕೊಲೆ ಮಾಡ್ಬಿಟ್ಟಿಯಾರಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿದ್ದರೆಲ್ಲ ಪಿಕಿ ಪಿಕಿ ಅಂತ ಕಂಡುಬಿಟ್ಟು ನೋಡಿದ್ರು. ಸೋಷಿಯಲ್ ಮೀಡಿಯಾದವ್ರು ಮಾತ್ರ ಅಲ್ಲ, ಇದ್ದಕ್ಕಿದ್ದಂತೆ ಈ ರಾಜ್ಯದ ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಅವರು ಆ 25 ಕೊಲೆ ಮಾಡಿದಾರಂತ ಹೇಳಿಕೆ ಕೊಟ್ಟಿದ್ದಾರಲ್ಲ ಮಹೇಶ್ ರೆಡ್ಡಿ ತಿಮರೋಡಿ ಅನ್ನೋರು, ಅವ್ರನ್ನ ಅರೆಸ್ಟ್ ಮಾಡಿಬಿಡಿ ಸಂಜೆ ಹೊತ್ತಿಗೆ ಅಂತಂದರು. ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು 25 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ ತಕ್ಷಣ ವ್ಯಕ್ತಿನ ಸುಮ್ಮನೆ ಬಿಡೋಕ್ಕಾಗತ್ತಾ? ಖಂಡಿತವಾಗಿಯೂ ಅರೆಸ್ಟ್ ಮಾಡಬೇಕು, ಏನು ಅಂತ ವಿಚಾರಣೆ ಮಾಡಬೇಕು, ಎಲ್ಲಿ 25 ಕೊಲೆ ಮಾಡೋದು ತೋರ್ಸಪ್ಪ ಅಂತ ಅನ್ಬೇಕು. ಆ ನಿಟ್ಟಿನಲ್ಲೇನೋ ಗೃಹ ಮಂತ್ರಿಗಳು ಮುಂದುವರೆದ್ರು. ಆ ನಂತರದಲ್ಲಿ ಏನಾಯಿತು? ಆ ನಂತರದಲ್ಲಿ ಆ ಥರ ಹೇಳಿಕೆ ಕೊಟ್ಟಿದ್ದು ಅಂದರೆ ಸಿದ್ದರಾಮಯ್ಯರು 25 ಕೊಲೆ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದು ಮಹೇಶ್ ರೆಡ್ಡಿ ತಿಮರೋಡಿ ಅಲ್ಲ, ಅದನ್ನು ಹೇಳಿಕೆ ಕೊಟ್ಟಿದ್ದು ಬೆಳ್ತಂಗಡಿ ಕ್ಷೇತ್ರದ ಶಾಸಕ ಹರೀಶ್. ಯಾವಾಗ ಬೆಳ್ತಂಗಡಿ ಶಾಸಕ ಈ ಹೇಳಿಕೆ ಕೊಟ್ಟಿದ್ದು, ಅದು ಯಾವಾಗ 2 ವರ್ಷದ ಹಿಂದೆ ಯಾವಾಗಲೂ ಆ ಹೇಳಿಕೆ ಕೊಟ್ಟಿದ್ದಾರೆ. ಯಾವಾಗಲೇ ಹೇಳಿಕೆ ಕೊಡಲಿ, ಆದರೆ ಸಿದ್ದರಾಮಯ್ಯನವ್ರ ವಿರುದ್ಧ 25 ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆಯಲ್ಲ, ಅದನ್ನು ಎಷ್ಟು ಸುಲಭವಾಗಿ ತಳಕ್ಕಾಗತ್ತಾ? ಸೊ ಅದನ್ನೇನು ಮಾಡೋದು, ಇದ್ದಕ್ಕಿದ್ದಂಗೆ 2 ವರ್ಷದ ಹಿಂದೆ ಇರ್ತಕ್ಕಂಥ ವೀಡಿಯೋನ ತಗೊಂಡು ಯಥಾವತ್ತಾಗಿ ಇವಾಗ ಎಡಿಟ್ ಮಾಡಿ ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ತೆಗೆದುಬಿಟ್ರು. ಅದನ್ನು ನಂಬ್ಕೊಂಡು ಈ ರಾಜ್ಯದ ಘನತೆವೆತ್ತ ಗೃಹ ಮಂತ್ರಿಗಳು ಮಹೇಶ್ ರೆಡ್ಡಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಿ ಅಂತಂದರು. ಇಲ್ಲಿ ವಿಷಯ ಇರ್ತಕ್ಕಂಥದ್ದು ಹರೀಶ್ ಆಗಿರ್ಬೋದು, ಬೆಳ್ತಂಗಡಿ ಶಾಸಕ, ಅಥವಾ ತಿಮರೋಡಿ ಆಗಿರ್ಬೋದು, ಇವರೆಲ್ಲ ಅಲ್ಲ. ನಮ್ಮನ್ನು ಆಳುವ ಸರ್ಕಾರ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದೆ ಅನ್ನೋದಕ್ಕೆ ಎಷ್ಟು ನಾಚಿಕೆಗೇಡಿನ ಸಂಗತಿ ಅಲ್ವಾ ಇದು. ಫೇಸ್ಬುಕ್ ನೋಡ್ಕೊಂಡು ನಡ್ಸುತ್ತಲ್ರಿ ಈ ಸರ್ಕಾರ. ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಬಂದಿರತಕ್ಕಂಥ ಟ್ರೋಲ್ ಪೇಜ್ಗಳನ್ನು ನಂಬ್ಕೊಂಡು ಅದನ್ನು ಪ್ರಿಂಟೌಟ್ ತಗೊಂಡೋಗಿ ಇದು ಸತ್ಯ ನೋಡಿ ಅಂತೇಳಿ ಸದನದಲ್ಲಿ ಇವರು ಹೇಳಿಕೆ ಕೊಡ್ತಾರಲ್ಲ ಈ ಗೃಹ ಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಇವ್ರನ್ನೆಲ್ಲ ಏನು ಹೇಳಬೇಕು ನಾವು? ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ. ನಮಗೆ ಸತ್ಯ ಸುಳ್ಳುಗಳನ್ನು ನೋಡೋದಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ತುಂಬ ಓದ್ಕೊಂಡಂಥ IAS IPSಗಳು ನಮ್ಮ ಕೈಲಿದ್ದಾರೆ ಅನ್ನೋ ಸಣ್ಣ ಪರಿಜ್ಞಾನ ಕೂಡ ಇಲ್ವಲ್ಲ ಇವರಿಗೆ. ಎಲ್ಲ ಗಾಬರಿ ಬಿದ್ದೋಗ್ಬಿಟ್ಟಿದ್ದಾರೆ. ಯಾವಾಗ ಧರ್ಮಸ್ಥಳದ ವಿಚಾರದಲ್ಲಿ SIT ರಚನೆ ಆಯಿತು, SIT ರಚನೆ ಆಗುವ ಒಂದು ಒತ್ತಡ ನಿರ್ಮಾಣ ಆಯಿತು, ಆಗಿಂದ BJPಯವರು ಮಾತ್ರ ಅಲ್ಲ, ಕಾಂಗ್ರೆಸ್ನವರು ಕೂಡ ಭಾಳ ಒತ್ತಡಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಧರ್ಮಸ್ಥಳ ಅಂದ ತಕ್ಷಣವೇ ಹಿಂದೂ ಮತಗಳು ಅನ್ನೋ ರೀತಿಯಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅದೆಲ್ಲ ಒಂದು ಕಡೆ ಇರಲಿ, ಅದೇನೋ ಆಗುತ್ತೆ, ಈಗಾಗಲೇ ತುಂಬ ಚರ್ಚೆಗಳು ಆಗೋಗಿದೆ. ಈಗ ಏನು ಮ್ಯಾಟ್ರು, SIT ಅಂತ ತನಿಖೆ ರಚನೆ ಆಗಿದೆ. ಆ SIT ತನ್ನ ಕೆಲಸನ ಇನ್ನೂ ಮಾಡ್ತಾನೇ ಇದೆ. ಈಗಾಗಲೇ ಆ ಅನಾಮಿಕನ ವ್ಯಕ್ತಿ ತೋರಿಸಿದ ಗುಂಡಿಗಳನ್ನು ತೆಗೆದು ಅದರಲ್ಲಿ ಒಂದು ಎರಡು ಗುಂಡಿಗಳಲ್ಲಿ ಸಿಕ್ಕಿರ್ತಕ್ಕಂಥ ಅಸ್ಥಿಪಂಜರಗಳನ್ನು ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸಿ, ಮತ್ತು ಇನ್ನೂ ಇತರೆ ಮೂಲಗಳಿಂದ ಮಾಹಿತಿಗಳನ್ನು ಕಲೆ ಹಾಕಿ SIT 4 ಜನ IPS ಅಧಿಕಾರಿಗಳ ಅಂಡರಲ್ಲಿ ಕೆಲಸ ಮಾಡ್ತಾ ಇದೆ. ಅದು ಇಲ್ಲಿ ಒಂದು ವಿಷಯನ ಅದು ತುಂಬ ಪ್ರಮುಖವಾಗಿ ಹೇಳಬೇಕು ಅಂತ ಬಯಸ್ತೀವಿ ಸ್ನೇಹಿತರೆ. ಈ ಸರ್ಕಾರಕ್ಕೆ ಸ್ವಲ್ಪನಾದ್ರೂ ವಿವೇಚನೆ ಇದ್ದಿದ್ರೆ, ನಾವು ಫೇಸ್ಬುಕ್ ನೋಡ್ಕೊಂಡು ಸರ್ಕಾರ ನಡೆಸಲ್ಲ, ನಾವು ವಾಟ್ಸಪ್ ಯೂನಿವರ್ಸಿಟಿ ನಂಬ್ಕೊಂಡು ಸರ್ಕಾರ ನಡೆಸಲ್ಲ, ನಾವೇ ನಿರ್ಮಿಸಿರ್ತಕ್ಕಂಥ, ನಾವೇ ರಚನೆ ಮಾಡಿರ್ತಕ್ಕಂತಹ ದಕ್ಷ ಅಧಿಕಾರಿಗಳ ತಂಡ SIT ಏನು ವರದಿ ಕೊಡುತ್ತೋ ಅದನ್ನು ನೋಡ್ಕೊಂಡು ನಾವು ಹೇಳಿಕೆ ಕೊಡ್ತೀವಿ ಅನ್ನೋಷ್ಟಾದ್ರು ಒಂದು ಪ್ರಬುದ್ಧತೆ ಈ ಸರ್ಕಾರಕ್ಕೆ ಬೇಕಾಗಿತ್ತು. ಆದರೆ ಈ ಸರ್ಕಾರ ಆ ರೀತಿ ನಡ್ಕೊತಾ ಇಲ್ಲ. ಈ ಕಳೆದ 3 ದಿವಸದಿಂದ ಏನು ಚರ್ಚೆಗಳು ಶುರುವಾಗಿದೆಯಲ್ಲ, 3-4 ದಿವಸದಿಂದ ಚರ್ಚೆಗಳು ಶುರುವಾಗಿದೆಯಲ್ಲ ಸ್ನೇಹಿತರೆ, ಅನಾಮಿಕ ತೋರಿಸಿದ ಕಡೆಯ ಗುಂಡಿಯನ್ನು ಅಗಿಯೋ ತನಕ ಏನು ಚರ್ಚೆಗಳು ಶುರುವಾಯ್ತಲ್ಲ, ಆ ಚರ್ಚೆಗಳು ಈಗೆಲ್ಲ ಆಗಬೇಕಾಗಿತ್ತು. ಸರ್ಕಾರ ಅದಕ್ಕೆ ಘನತೆ ಇದೆ, ಅದಕ್ಕೆ ಸ್ಪಷ್ಟತೆ ಇದೆ ಅನ್ನೋದಾಗಿದೆ. ಅದು ತುಂಬ ಮುಖ್ಯವಾಗಿ ಹೇಳ್ಬೇಕಾದ ವಿಚಾರ ಅಂತಂದರೆ, ಅದಕ್ಕೆ ಅಂತಲೇ ಒಂದು SIT ರಚನೆ ಮಾಡಿದ್ದೀವಿ. ಆ SIT ರಚನೆ ಮಾಡಿರ್ತಕ್ಕಂಥ SIT ಏನು ವರದಿ ಕೊಡುತ್ತೆ, ವರದಿ ಬಂದ ನಂತರದಲ್ಲಿ ಚರ್ಚೆ ಮಾಡೋಣಂತೆ, ಅದುವರೆಗೂ ಆ ಚರ್ಚೆ ಬೇಡ ಅನ್ನುವ ಸ್ಪಷ್ಟವಾದ ನಿಲುವನ್ನು ಈ ಸರ್ಕಾರ ತಗೋಬೇಕಾಗಿತ್ತು. ಅದು ತಗೊಳ್ಳಿಲ್ಲ. ಯಾವಾಗ ಇಡೀ BJPಯವರು ಯಾರು ಈ ವಿಜಯೇಂದ್ರ, CT Ravi, ವಿರೋಧ ಪಕ್ಷದ ನಾಯಕ ಈ ಆರ್ ಅಶೋಕ್ ಎಲ್ಲರೂ ಸೇರಿದಂತೆ ಇಡೀ BJP ಶಾಸಕರೆಲ್ಲ ಸೇರಿ ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು, ನಾವು ವೀರೇಂದ್ರ ಹೆಗ್ಗಡೆ ಅವರ ಪರ ಇದ್ದೀವಿ, ನೀವು ಎದರಕ್ಕೆ ಹೋಗ್ಬಿಡಿ, ನಿಮ್ಮ ಕೂದಲು ಕೂಡ ಕೊಂಗ್ಸೋದಕ್ಕೆ ಬಿಡಲ್ಲ ಅಂತ ಯಾವಾಗ ಹೋಗ್ಬಿಟ್ರು, ಆವಾಗ ಇದ್ದಕ್ಕಿದ್ದಂಗೆ ಕಾಂಗ್ರೆಸ್ನವ್ರಿಗೆ ಭಯ ಶುರುವಾಗೋಯ್ತು. ಅಯ್ಯಯ್ಯೋ, ಇದೇನಿದು, ಹಿಂದೂ ಮತಗಳೆಲ್ಲ ಹೋಗಿ BJP ಬಗಲಿಗೆ ದಿಢೀರಂತ ಬಿದ್ದುಬಿಟ್ವಲ್ಲ, ಮತ್ತೆ ಆ ಮತಗಳನ್ನು ಹೆಂಗೆ ವಾಪಸ್ ನಾವು ತಗೊಳ್ಳೋದು ಅಂತ ಹಪಾಹಪಿಗೆ ಬಿದ್ದುಬಿಟ್ಟು ತನ್ನ ಜವಾಬ್ದಾರಿಯನ್ನು ಮರೆತು ಸಹ ಕಾಂಗ್ರೆಸ್ಸು ಕೆಲಸ ಮಾಡ್ತಾ ಇದೆ. ಟ್ರೋಲ್ ಪೇಜ್ಗಳ ಬಗ್ಗೆ ಗೊತ್ತಿಲ್ಲದೆ ಇರೋಷ್ಟು ಅಜ್ಞಾನಿ ಸರ್ಕಾರದ ನಮ್ಮನ್ನು ಆಳ್ತಾ ಇದೆ ಅಂತಂದರೆ ಎಷ್ಟು ನಾಚಿಕೆಗೇಡಿದ ಸಂಗತಿ. ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂಥವ್ರು ಸತ್ಯ ಹೇಳುವಂಥವ್ರು ಸರಿಯಾದ ಅವರ ಅಕೌಂಟಲ್ಲೇ ಪೇಜಲ್ಲೇ ಕೆಲಸ ಮಾಡ್ತಾರೆ. ಆದರೆ ಈ ಟ್ರೋಲ್ ಪೇಜ್ಗಳಿದಾವಲ್ಲ, ಅವು ಆ ರೀತಿ ಅಲ್ಲ, ಅವು ಪ್ರಪಗಂಡ ಆಡೋದಕ್ಕೆ ಅಂತಲೇ ಇಟ್ಕೊಂಡಿರ್ತಕ್ಕಂಥ ಪೇಜ್ಗಳವು. ಕನ್ನಡದಲ್ಲೇ, ಕರ್ನಾಟಕದಲ್ಲೇ ಲಕ್ಷಾಂತರ ಟ್ರೋಲ್ ಪೇಜ್ಗಳಿದ್ದಾವೆ. ಒಂದು ಅಜೆಂಡಾಗೋಸ್ಕರ ಕೆಲಸ ಮಾಡೋಂಥ ಟ್ರೋಲ್ ಪೇಜ್ಗಳು. ಆ ಟ್ರೋಲ್ ಪೇಜಲ್ಲಿ ಬಂದಿದ್ದದು ಮಹೇಶ್ ರೆಡ್ಡಿ ತಿಮ್ಮರೋಡಿ ಹೇಳಿರೋ ಹೇಳಿಕೆ ಇದೆಯಲ್ಲ, ಇದು ಈ ಹೇಳಿಕೆ ಟ್ರೋಲ್ ಪೇಜಲ್ಲಿ ಬಂದಿದ್ದು. ಅದರ ಸತ್ಯಾಸತ್ಯತೆಯನ್ನು ತಿಳಿಯುವ ಮುಂಚೆನೇ ಹೋಗಿ ಸಂಜೆ ಹೊತ್ತಿಗೆ ತಿಮ್ಮರೋಡಿ ಅರೆಸ್ಟ್ ಮಾಡ್ಕೊಂಡ್ಬಂದ್ರಿ ಅಂತ ಅಂದ್ಬಿಟ್ರು ನಮ್ಮ ಗೃಹ ಮಂತ್ರಿಗಳು. ಅದರ ಪರಿಣಾಮ ಏನಾಯ್ತು ಈಗ? ಇನ್ನೆರಡಲ್ಲ ಇನ್ನೊಂದು ವಿಷಯ ಸ್ನೇಹಿತರೆ, ಈಗ ತಿಮ್ಮರೋಡಿನ ಅರೆಸ್ಟ್ ಮಾಡಬೇಕು ಅನ್ನಂಗಿದ್ರೆ ಸಂಜೆ ಹೊತ್ತಿಗೆ ಅರೆಸ್ಟ್ ಮಾಡಾಗಿರ್ತಿತ್ತು. ಯಾವಾಗ ಈ ಬಾಲು ತಿಮ್ಮರೋಡಿ ಅಂಗಳದಲ್ಲಿ ಇಲ್ಲ, ಇದು ಬೆಳ್ತಂಗಡಿ ಶಾಸಕನ ಅಂಗಳದಲ್ಲಿದೆ ಅಂತ ಗೊತ್ತಾದ ತಕ್ಷಣವೇ ಆ 25 ಕೊಲೆಯ ಆರೋಪ ಮಾಫಿ ಆಗೋಯ್ತು. ತಿಮರೋಡಿ ಬೇಕಾದ್ರೆ ಅರೆಸ್ಟ್ ಮಾಡ್ಬೋದಾಗಿತ್ತು. ಅಂದರೆ ಈ ದೇಶದ ಕಾನೂನು ಜನಸಾಮಾನ್ಯನ ಬೇಕಾದ್ರೆ ಅರೆಸ್ಟ್ ಮಾಡ್ಬೋದು, ಆದರೆ ಒಬ್ಬ ಶಾಸಕನನ್ನು ಒಬ್ಬ ಮಂತ್ರಿಯನ್ನು ಮುಟ್ಟಕ್ಕಾಗಲ್ಲ ಅನ್ನುವ ಸಂದೇಶವನ್ನು ಈ ರಾಜ್ಯ ಕೊಡ್ತು. ಇಷ್ಟೊಂದು ಅಧ್ವಾನಗಳು ಬೇಕಾ? ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಬೇಕಾಗಿರತಕ್ಕಂಥದ್ದು ಕ್ಲಾರಿಟಿ, ಸ್ಪಷ್ಟತೆ. ಅದರಲ್ಲೂ ಕೂಡ ಇಂಥ ಸೂಕ್ಷ್ಮ ವಿಷಯಗಳನ್ನು ಹ್ಯಾಂಡಲ್ ಮಾಡುವಾಗ ಆ ಸ್ಪಷ್ಟತೆಗೆ ಇನ್ನೂ ಹೆಚ್ಚಿನ ತೂಕ ಬೇಕಾಗತ್ತೆ. ಆ ತೂಕದ ವ್ಯಕ್ತಿತ್ವ ಈ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವ್ರಿಗೆ ಇದೆಯಾ? ಏನು ಕೇಳಿದ್ರೆ ಗೊತ್ತಿಲ್ಲ, ಏನು ಕೇಳಿದ್ರೆ ನಂಗೆ ಅದು ಗೊತ್ತಿಲ್ಲ, ಏನು ಕೇಳಿದ್ರೆ ನಮ್ಗೆ ಇದು ಗೊತ್ತಿಲ್ಲ ಅಂತ ಹೇಳೋ ಈ ಪರಮೇಶ್ವರ್ ಅನ್ನೋ ವ್ಯಕ್ತಿಯನ್ನು ನಾವು ಈ ರಾಜ್ಯದ ಗೃಹ ಮಂತ್ರಿ ಮಾಡ್ಕೊಂಡು ಅನುಭವಿಸ್ಬೇಕಾದ ಪಾಡು ಇದೇನೆ. ಇಲ್ಲಪ್ಪ, ಈ ರಾಜ್ಯದ ಗೃಹ ಮಂತ್ರಿನ ಇದ್ದೀನಿ, ನನಗೆಲ್ಲ ಗೊತ್ತಿದೆ, ಮಾತಾಡುವಾಗ ನಾನು ಮಾತಾಡ್ತೀನಿ, ಆವಾಗವಾಗ ಮೀಡಿಯಾಗಳ ಮುಂದೆ ಬಂದು ಅಧಿಕೃತವಾಗಿ, ಬೇರೆ ಮೀಡಿಯಾಗಳು ಬೇಡ, ಸ್ಯಾಟಲೈಟ್ ಮೀಡಿಯಾಗಳು ಬೇಡ, ನಿಮಗೆ ನಿಮ್ಮದೇ ಆದ ದೂರದರ್ಶನ ಇದೆಯಲ್ಲ, ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ದೂರದರ್ಶನಕ್ಕೆ ಬಂದುಬಿಟ್ಟು ನಾವು ಇಂಥ ಹೊತ್ತಿಗೆ ಈ ಮೋದಿ ಬರ್ತಾರಲ್ಲ 8 ಗಂಟೆಗೆ, ಆ ರೀತಿ ಅವರೇ ಒಂದು ಟೈಮ್ ಶೆಡ್ಯೂಲ್ ಮಾಡ್ಕೊಂಡು ಇದು ಸತ್ಯವಾದ ವಿಚಾರ, ಇದು ನನಗೆ ಬಂದಿರುವ ಮಾಹಿತಿ, ಇದರಿಂದ ಆಚೆಗಿನ ಮಾಹಿತಿಯನ್ನು ಯಾರಾದರೂ ಹರಡಿದರೆ ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳುವ ಧೈರ್ಯವನ್ನು, ಅಷ್ಟು ಮೆಚ್ಯೂರಿಟಿಯನ್ನು ಈ ಪರಮೇಶ್ವರದಿಂದ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಮಾತೆತ್ತಿದ್ರೆ ಅಹಿಂದ ಅಂದರೆ ನಮ್ಮ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದವ್ರ ಮೇಲೆ, ಆ ಶಾಸಕರ ಮೇಲೆ, ಆ ಮಂತ್ರಿಗಳ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತೀರ. ನೀವು ಘನತೆಯಿಂದ ಕೆಲಸ ಮಾಡೋದು ಯಾಕ್ರಿ ಟಾರ್ಗೆಟ್ ಮಾಡ್ತಾರೆ? ಆ ಕಡೆ ನೋಡಿದ್ರೆ KN Rajanna ಅನ್ನುವ ವ್ಯಕ್ತಿ ಇಡೀ ದೇಶದಲ್ಲಿ ವೋಟ್ ಮತದಾನ ಕಳುವಿಕೆ ಅನ್ನೋ ವಿಷಯ ತುಂಬ ಚರ್ಚೆಯಲ್ಲಿ ಮುಂದೆ ಬಂದಾಗ ತನ್ನ ಪಕ್ಷದ ವಿರುದ್ಧವೇ ಹೇಳಿಕೆ ಕೊಡ್ತಾರೆ. ಅದಕ್ಕೂ ಅಹಿಂದಕ್ಕೂ ಏನಾದ್ರು ಸಂಬಂಧ ಇದೆಯಾ? ಅದು ಸ್ವಯಂಕೃತ ಅಪರಾಧ. ಈಗ ಪರಮೇಶ್ವರ್ ಅವರೇನೋ ಅಸಮರ್ಥವಾಗಿ ಕೆಲಸ ಮಾಡ್ತಿದ್ದಾರೆ, ಹಂಗಾಗಿ ಅವ್ರನ್ನ ತೆಗಿಲೇಬೇಕು, ಕೆಳಗೆ ಇಳೀರಿ ಅಂತ ಹೇಳಲೇಬೇಕಾಗತ್ತೆ. ಅದರ ಅರ್ಥ ಅಹಿಂದ ವಿರುದ್ಧ ಕೆಲಸ ಮಾಡ್ತೀವಿ ಅಂತಾಗತ್ತಾ? ನಿಮಗೆ ಸಿಕ್ಕಿರುವ ಸ್ಥಾನವನ್ನು ತುಂಬ ಶಕ್ತವಾಗಿ, ತುಂಬ ಸ್ಪಷ್ಟತೆಯಿಂದ ಕೆಲಸ ಮಾಡಿ. ಅವಾಗ ಯಾರು ನಿಮ್ಮನ್ನು ಹಿಂದೆ ಹೋಗಿ ಅಂತ ಹೇಳ್ತಾರೆ ನಿಮ್ಮನ್ನು? ಫೇಸ್ಬುಕ್ ನಂಬ್ತಿರಲ್ರಿ ನೀವು, ತುಂಬ ನಾಚಿಕೆಗೇಡಿದ ಸಂಗತಿ ಇದು. ಈಗ ಹರೀಶ್ ಪೂಂಜಾ ಅನ್ನೋ ವ್ಯಕ್ತಿ ಬಂದು ಹೇಳ್ತಾನೆ, ಇದೆಲ್ಲ ಯೂಟ್ಯೂಬರ್ಸ್ಗಳಿಂದ ಆಗಿರೋ ಸಮಸ್ಯೆ, ಯೂಟ್ಯೂಬರ್ಗಳಿಂದ ಎಷ್ಟೊಂದೆಲ್ಲ ಅಧ್ವಾನ ಆಗ್ಬಿಟ್ಟಿದೆ ಅಂತ. ಇದುವರೆಗೂ ಕೂಡ ಇಡೀ ಈ ಧರ್ಮಸ್ಥಳದ ಕೇಸ್ನಲ್ಲಿ ನ್ಯಾಯದ ಬಗ್ಗೆ ಏನಾದರೂ ಮಾತಾಡಿದ್ರೆ, ಯೂಟ್ಯೂಬರ್ಸ್ಗಳ ಬಗ್ಗೆ ನೀವು ಬೆರಳು ತೋರಿಸುವ ಮುನ್ನ ನಿಮ್ಮ ಕೈಯಲ್ಲೇ ಇರುವ ಏಷ್ಯಾನೆಟ್ ಸುವರ್ಣ, ಪಬ್ಲಿಕ್ TV, ಇನ್ನೂ ಏನೇನೋ ಚಾನಲ್ಗಳಿದಾವಲ್ಲ, ಆ ಚಾನಲ್ಗಳ ಬಗ್ಗೆ ಫಸ್ಟ್ ಮಾತಾಡಿ, ಆಮೇಲೆ ಯೂಟ್ಯೂಬರ್ಸ್ಗಳ ಬಗ್ಗೆ ಮಾತಾಡಿರಂತೆ. ಇದ್ದಿದ್ದರಲ್ಲಿ ಅವರ ಮಿತಿಯೊಳಗೆ ಯೂಟ್ಯೂಬರ್ಸ್ಗಳು ಸತ್ಯವನ್ನೇ ಮಾತಾಡಿದ್ದಾರೆ. ಅದರಲ್ಲಿ ಕೆಲವರು ಎಲ್ಲ ಕಡೆ ಇದ್ದಂತೆ ಕೆಲವು ಅನಾಹುತಗಳಿರುತ್ತೆ, ಅದನ್ನು ನಿವಾರಣೆ ಮಾಡಬೇಕಾದ್ರೆ ಸರ್ಕಾರ ಮಾಡುತ್ತೆ. ಸುಖ ಸುಮ್ಮನೆ ತಮ್ಮ ತಪ್ಪುಗಳನ್ನು ಮುಚ್ಚು ಮರೆ ಮಾಡೋದಕ್ಕೆ ಯಾವುದೋ ಯೂಟ್ಯೂಬರ್ಸ್ಗಳನ್ನು ನೀವು ದೂರ ಕೂತಿದ್ದೀರಲ್ಲ ಹರೀಶ್ ಪೂಂಜಾ ಅವರೇ.
ನಿಮ್ಮ ಬುಡಕ್ಕೆ ಬಂದ ತಕ್ಷಣವೇ ಎಲ್ಲ ಫಸ್ಟು ಯಾವಾಗ ತಿಮರೋಡಿ ವಿರುದ್ಧ ಬಂತು ಅಂದ ತಕ್ಷಣ ಎಲ್ಲ ಖುಷಿಯಾಗೋಗ್ಬಿಟ್ಟಿರ್ತೀರಿ ನೀವು. ಇಲ್ಲ, ಇದು ಮೂಲವಾಗಿ ಹರೀಶ್ ಪೂಂಜ ಅನ್ನೋದು ಗೊತ್ತಾಗೋ ಹೊತ್ತಿಗೆ ನಮ್ಮ ಬುಡಕ್ಕೆ ಬಂತಲ್ಲ ಅಂತ ಎಚ್ಚೆತ್ಕೊಂಡ್ಬಿಟ್ರಿ. ಇದು ಏನೇ ಅಸಹ್ಯ ಇದು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಡೀತಾ ಇರೋದು. ಸ್ನೇಹಿತರೆ, ನಾವು ಮತ್ತೆ ಜೇನುಗಿರಿ ಯೂಟ್ಯೂಬ್ ಚಾನಲ್ ಮುಖಾಂತರ ಭಾಳ ಸ್ಪಷ್ಟವಾಗಿ ಹೇಳೋ ಪ್ರಯತ್ನ ಮಾಡ್ತೀವಿ. ಕೆಲವು ಸ್ನೇಹಿತರುಗಳು ಹೇಳ್ತಾ ಇದ್ದಾರೆ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಸುದ್ದಿ ಮಾಡ್ತಾ ಇದ್ದೀರಾ, ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಸುದ್ದಿ ಮಾಡ್ತಾ ಇದ್ದೀರಾ, ನೀವು ಗಿರೀಶ್ ಮಟ್ಟಣ್ಣನವರು ತಿಮರೋಡಿ ಪರವಾಗಿದ್ದೀರಾ. ಜೇನುಗಿರಿ ಯೂಟ್ಯೂಬ್ ಚಾನಲ್ಲು ಒಂದು ಸರಿ ನಿಮಗೆ ನೋಡಿಲ್ಲ ಅಂತಂದರೆ ಈಗ ಇರ್ತಕ್ಕಂಥ ವೀಡಿಯೋಗಳನ್ನು ಒಂದ್ಸರಿ ಹೋಗಿ ನೋಡ್ಕೊಂಬನ್ನಿ. ಅಧಿಕಾರದಲ್ಲಿರ್ತಕ್ಕಂಥ BJP, ಕೇಂದ್ರದಲ್ಲಿರ್ತಕ್ಕಂಥ BJP ಮತ್ತು ಆ ಅಲಯನ್ಸ್ ಇದೆಯಲ್ಲ, ಆ ಅಲಯನ್ಸ್ ಸರ್ಕಾರದ ವಿರುದ್ಧ ಮಾತಾಡಿದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar, KN Rajanna, Parameshwar ಸೇರಿದಂತೆ ಈ ರಾಜ್ಯದಲ್ಲಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ವಿರುದ್ಧ ಮಾತಾಡಿದೆ ಜೇನುಗಿರಿ ಯೂಟ್ಯೂಬ್ ಚಾನಲ್. ವಿರೋಧ ಪಕ್ಷವಾಗಿ ಯಾವ ಕೆಲಸ ಮಾಡಬೇಕಾಗಿರುತ್ತೆ, ಅಧಿಕಾರಿಗಳಿಂದ ಅಧಿಕಾರದಿಂದ ದೂರ ನಿಂತು ಒಂದು ಸಮಚಿತ್ತವಾಗಿ ಸುದ್ದಿ ಮಾಡ್ತಾ ಬಂದಿದ್ದೀವಿ. ನಮಗೆ ಧರ್ಮಸ್ಥಳವು ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ, ಅದೇ ರೀತಿ ಸೌಜನ್ಯ ಅನ್ನೋ ಪ್ರಕರಣ ಕೂಡ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ನಾವು ಇಲ್ಲಿ ಪೂರ್ವಾಗ್ರಹ ಪೀಡಿತರಾಗಿ ಕೆಲಸ ಮಾಡೋದಕ್ಕೆ ನಾವು ಕೂತಿಲ್ಲ ಇಲ್ಲಿ. ಸೊ ಇಷ್ಟು ಸ್ಪಷ್ಟತೆ ನಮಗೆ ಇರಬೇಕಾದ್ರೆ ಇಡೀ ಸರ್ಕಾರವನ್ನು ನಡೆಸ್ತಕ್ಕಂಥ ನಿಮಗೆ ಎಷ್ಟು ಸ್ಪಷ್ಟತೆ ಇರಬೇಕು ಸಿದ್ದರಾಮಯ್ಯ, DK Shivakumar ಹಾಗೂ ಪರಮೇಶ್ವರ್ ಅವರೇ. ಒಂದೇ ಒಂದು ಮಾತಾಡಿ, SIT ತನಿಖೆ ವರದಿ ಬರಲಿ, ಅದಾದ ನಂತರ ಚರ್ಚೆ ಮಾಡೋಣಂತೆ. ಮಾನ್ಯ ಸ್ಪೀಕರ್ ಖಾದರ್ ಅವರೇ, UT Khader ಅವರೇ, ನೀವು ಕರಾವಳಿ ಭಾಗದಿಂದ ಬಂದಂಥವ್ರು, ನೀವು ದಯಮಾಡಿ ನಿಮ್ಮ ಪರಮಾಧಿಕಾರ ಉಪಯೋಗಿಸಿ ಸದನದಲ್ಲಿ ಇರತಕ್ಕಂಥ ಅದಷ್ಟು ಕ್ಷೇತ್ರಗಳ ಬಗ್ಗೆ ಮಾತಾಡುವ ಅವಶ್ಯಕತೆ ಇದೆ. 22ನೇ ತಾರೀಕಿಗೆ ಅಧಿವೇಶನ ಮುಗಿಯುತ್ತೆ, ಬೇರೆ ವಿಷಯಗಳು ಮಾತಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ SIT ತನಿಖೆಯ ವರದಿ ಬರೋ ತನಕ ಈ ವಿಷಯದ ಬಗ್ಗೆ ಸದನದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ನೀವು, ಆದರೆ ನೀವು ಕೂಡ ಹೇಳಲ್ಲ. ಈ ವಿಧಾನಸಭೆಗೆ, ಈ ರಾಜಕಾರಣಿಗಳಿಗೆ, ಈ TV ಮಾಧ್ಯಮಗಳಿಗೆ, ಈ ಟ್ರೋಲ್ ಪೇಜರ್ಸ್ಗಳಿಗೆ ಏನಾಗಿದೆಯೋ ಅಂತ ಗೊತ್ತಿಲ್ಲ. ಆದರೂ ಕೂಡ ಇದರ ನಡುವೆ ನ್ಯಾಯ ಎಲ್ಲಿಂದಾದ್ರೂ ಎದ್ದು ಬರಬೇಕು ಅಂತ ಕಾಯ್ತಾ ಇದೆ. ಇವತ್ತಲ್ಲ ನಾಳೆ ಪ್ರಕೃತಿಗೊಂದು ನಿಯಮ ಇದೆ. ಎಲ್ಲರೂ ಕೂಡ ಎಷ್ಟು ಅತಿರೇಕದಿಂದ ವರ್ತಿಸ್ತಾ ಇರ್ತಾರೆ ಅಲ್ಲಿ ತನಕ ಕಾಯುತ್ತದು. ಈಗಾಗಲೇ ಎಲ್ಲ ಅತಿರೇಕಗಳನ್ನು ಪ್ರಕೃತಿ ನೋಡ್ತಾ ಇದೆ. ಆ ಪ್ರಕೃತಿನೇ ಒಂದು ನ್ಯಾಯವನ್ನು ಒದಗಿಸುತ್ತೆ ಅನ್ನೋ ನಂಬಿಕೆ ಈ ನಾಡಿನ ಜನತೆಗಿದೆ. ಸರ್ಕಾರದ ಬಗ್ಗೆ ನಂಬಿಕೆ ಇಲ್ಲದಿದ್ದಾಗ ಮನುಷ್ಯ ಇನ್ಯಾರನ್ನು ನಂಬ್ತಾನೆ? ಪ್ರಕೃತಿ ಅಂತಾನೆ ನಂಬಬೇಕು. ಹಾಗಾಗಿ ಧರ್ಮಸ್ಥಳದ ವಿಚಾರದಲ್ಲಿ ಖಂಡಿತವಾಗಿಯೂ ಕೂಡ ಈ ಬಾರಿ ಒಂದಲ್ಲ ಒಂದು ಫಲಿತಾಂಶ ಬಂದೇ ಬರುತ್ತೆ, ಅದನ್ನು ಜನ ಮುನ್ನೋಡ್ತಾ ಇದ್ದಾರೆ ಅನ್ನೋ ಹೇಳೋ ನಂಬಿಕೆಯಿಂದ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.